ನಮ್ಮ ದಸರಾ ಆನೆಗಳು ಎಷ್ಟೊಂದು ಶಿಸ್ತಿನಿಂದ ತಾಲೀಮಿನಲ್ಲಿ ಪಾಲ್ಗೊಳ್ತವೆ ಅಲ್ವಾ? ಎಷ್ಟೇ ಜನರಿದ್ರು ಯಾರಿಗೂ ತೊಂದರೆ ಮಾಡದೆ ಹೇಗೆ ಗಂಭೀರವಾಗಿ ಎಲ್ಲಾ ಕಾರ್ಯಗಳಲ್ಲೂ ಭಾಗವಹಿಸುತ್ತವೆ ಅಲ್ವಾ? ಎಲ್ಲರೂ ಆನೆಗಳಿಗೆ ಅಭಿಮಾನಿಯಾಗಿ ಆನೆಗಳನ್ನ ನೋಡಿ ಖುಷಿಪಟ್ಟು ಸಂಭ್ರಮಿಸುತ್ತಾರೆ. ಆದರೆ ನಾವು ಮರ್ತಿರೋದು ಏನಂದ್ರೆ, ಈ ಆನೆಗಳು ಇಷ್ಟೊಂದು ಶಿಸ್ತಿನಿಂದ ಶಾಂತವಾಗಿರಲು ಮೂಲ ಕಾರಣ ಆ ಆನೆಯ ಮಾವುತರು ಹಾಗೂ ಕಾವಾಡಿಗರು. ಹೌದು, ಈ ನಮ್ಮ ಮಾವುತರು ಹಾಗೂ ಕಾವಾಡಿಗರು ತನ್ನ ಹಾಗೂ ತನ್ನ ಕುಟುಂಬದವರ ಸಂಪೂರ್ಣ ಜೀವನವು ಕಾಡಿನಲ್ಲಿ ಆನೆಗಳೊಂದಿಗೆ ಕಳೆಯುತ್ತಾ ಆನೆಗಳನ್ನು ತಮ್ಮ ಸ್ವಂತ ಮಕ್ಕಳ ಹಾಗೆ ಬೆಳೆಸಿ ಆರೈಕೆ ಮಾಡಿರುತ್ತಾರೆ. ಆನೆಗಳಿಗೆ ಸಮಯಕ್ಕೆ ಸರಿಯಾಗಿ ಸ್ನಾನ ಮಾಡಿಸಿ ಅವುಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು, ಆನೆಗಳಿಗೆ ಬೇಕಾದಂತಹ ಪೌಷ್ಟಿಕ ಆಹಾರಗಳನ್ನು ಪೂರೈಸುವುದು, ಆನೆಗಳು ಇರುವಂತಹ ಜಾಗಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದರ ಜೊತೆಗೆ ಆನೆಗಳಿಗೆ ಮುಖ್ಯವಾಗಿ ಬೇಕಾದಂತಹ ನಿಷ್ಕಲ್ಮಶವಾದ ಶ್ರೀಮಂತ ಪ್ರೀತಿಯನ್ನು ಕೊಟ್ಟು ಆನೆಗಳನ್ನು ಸಾಕಿ ಸಲಹುತ್ತಾರೆ. ಈ ಕಾರ್ಯಗಳು ಆನೆಗಳು ದಸರಾಗೆ ಬಂದು ಹೋಗುವ ತನಕ ಮಾತ್ರವಲ್ಲ, ಪ್ರತಿದಿನ ಯಥಾವತ್ತಾಗಿ ಈ ಕಾರ್ಯಗಳು ನಡೆದೇ ನಡೆಯುತ್ತವೆ. ಪಳಗಿಸಿದ ಆನೆಗಳನ್ನು ಬರೀ ದಸರಾ ಮಾತ್ರವಲ್ಲ, ಕಾಡಾನೆ ಹಾಗೂ ಮಾನವ ಸಂಘರ್ಷದಿಂದ ತಪ್ಪಿಸಲು ಮಾಡುವ ಆನೆ ಕಾರ್ಯಾಚರಣೆಯಲ್ಲಿಯೂ ಕೂಡ ಬಳಸುತ್ತಾರೆ. ಇಂತಹ ಭಯಾನಕ ಕಾರ್ಯಾಚರಣೆಯಲ್ಲೂ ಮಾವುತರ ಆದೇಶದಂತೆಯೇ ಈ ಆನೆಗಳು ಕಾರ್ಯನಿರ್ವಹಿಸುತ್ತವೆ. ಯಶಸ್ವಿ ಕಾಡಾನೆಗಳ ಕಾರ್ಯಾಚರಣೆಗಳ ಹಿಂದೆ ತನ್ನ ಜೀವವನ್ನೇ ಪಣಕ್ಕಿಟ್ಟು ತನ್ನ ಆನೆಗಳನ್ನು ಕಾಡಾನೆಗಳೊಂದಿಗೆ ಕಾದಾಡುವಂತೆ ಆದೇಶ ನೀಡಿ ಸೆರೆ ಹಿಡಿಯುವಾಗ ಮಾವುತರು ಹಾಗೂ ಕಾವಾಡಿಗರಿಗೆ ಇರುವಂತಹ ಧೈರ್ಯ, ಚಾಕಚಕ್ಯತೆ, ಗಟ್ಟಿಗುಂಡಿಗೆ ನಿಜಕ್ಕೂ ಮೆಚ್ಚುವಂಥದ್ದು. ಚೂರು ಆಯತಪ್ಪಿದರೂ ಕೂಡ ಪ್ರಾಣಕ್ಕೆ ಕುತ್ತಾಗುವಂತ ಪರಿಸ್ಥಿತಿ. ಅಂತಹ ಪರಿಸ್ಥಿತಿಯಲ್ಲೂ ಧೃತಿಗೆಡದೆ ತನ್ನ ಕೆಲಸವನ್ನು ನಿರ್ವಹಿಸುತ್ತಾರೆ. ಈ ನಿಮ್ಮ ಸೇವೆಗೆ ನಾವೆಲ್ಲರೂ ಚಿರಋಣಿ. ಮಾವುತರ ಮಕ್ಕಳು, ಕುಟುಂಬದವರೆಲ್ಲರೂ ಆನೆಗಳೊಂದಿಗೆ ಅವಿನಾಭಾವವಾದ ಸಂಬಂಧವನ್ನು ಹೊಂದಿರುತ್ತಾರೆ. ಯಾವ ಭಯವೂ ಇಲ್ಲದೆ ಆನೆಗಳ ಮೇಲೆ ಅತಿಯಾದ ನಂಬಿಕೆಯಿಂದ ಆನೆಗಳ ಸನಿಹದಲ್ಲೇ ಮಲಗುವುದು, ಏಳುವುದು ಮಾಡುತ್ತಲೇ ಇರುತ್ತಾರೆ. ಆನೆಗಳು ಸಹ ತಮ್ಮ ಮಾವುತರ ಮಾತನ್ನು, ತಮ್ಮ ಮಾವುತರ ಕುಟುಂಬದವರ ಮಾತನ್ನು ಚಾಚು ತಪ್ಪದೆ ಪಾಲಿಸುತ್ತದೆ. ಜೀವನದ ದೀರ್ಘಕಾಲ ಕಾಡಿನಲ್ಲಿ ಆನೆಗಳೊಂದಿಗೆ ಕಳೆದು ಕಾಡಿನಿಂದ ನಾಡಿಗೆ ಬಂದು ಇಲ್ಲಿ ನಮ್ಮೊಂದಿಗೆ ಒಂದೆರಡು ತಿಂಗಳ ಕಾಲ ಬೆರೆಯುವ ನಿಮಗೆ ನಮ್ಮ ಕಡೆಯಿಂದ ಗೌರವವನ್ನು ಸಲ್ಲಿಸುತ್ತೇವೆ. ಪ್ರತಿ ವರ್ಷದ ಯಶಸ್ವಿ ದಸರಾ ಮಹೋತ್ಸವದ ಹಿಂದೆ ನಿಮ್ಮ ಕಾರ್ಯಗಳು ಅತ್ಯಂತ ಅಮೂಲ್ಯವಾದದ್ದು. ಆನೆಗಳು ಜನರಿಗೆ ಯಾವುದೇ ತೊಂದರೆ ಕೊಡದೆ ಶಾಂತ ಹಾಗೂ ಗಾಂಭೀರ್ಯದಿಂದ ಯಶಸ್ವಿಯಾಗಿ ದಸರಾ ಮಹೋತ್ಸವವನ್ನು ಅಚ್ಚುಕಟ್ಟಾಗಿ ಮುಗಿಸಿಕೊಡಲು ಮಾವುತ ಹಾಗೂ ಕಾವಾಡಿಗರ ಸೇವೆ ಅತ್ಯಂತ ಮಹತ್ವಪೂರ್ಣವಾದದ್ದು. ಹಾಗಾಗಿ ನಮ್ಮ ಮೈಸೂರಿಗರ ಕಡೆಯಿಂದ ಈ ವಿಡಿಯೋದ ಮೂಲಕ ನಮ್ಮ ಮಾವುತ ಹಾಗೂ ಕಾವಾಡಿಗರ ಕುಟುಂಬಗಳಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ನಿಮಗೆ ತುಂಬು ಹೃದಯದ ಧನ್ಯವಾದಗಳು.